ಈಗ ದುಡ್ಡು ಕೊಡ್ತೀವಿ ಅಂದ್ರ ಸರ್ಕಾರ, ದುಡ್ಡು ಬೇಡ ಅಂತೀರಾ?
ದುಡ್ಡು ಬೇಡ ನಮ್ಗೆ. ಎಷ್ಟು ಕೋಟಿಗಳು ಕೊಟ್ಟರು ದುಡ್ಡು ಬೇಡ. ನಮ್ಮ ರೈತರು ದುಡ್ಡು ಆಸೆ ಬೀಳೋರೆಲ್ಲ. ನಾವು ರೈತರು ಏನಿದ್ರು ಭೂಮಿನ ದುಡ್ದು ತಿನ್ನೋ ರೈತರು ನಾವು. ದುಡ್ಡಕ್ಕೆ ಮಾತ್ರ ಆಸೆ ಬೀಳೋರಲ್ಲ. ಹ್ಮ್ ಬೇಡ ನಮ್ಗೆ.
ಏ- ಏ- ಏನ್ ಹೇಳ್ತೀರಿ ಸರ್?
ಸರ್, ಹದಿನೆಂಟು ವರ್ಷ ಆಯಿತು. ಎರಡು ಸಾವಿರದ ಎಂಟರಲ್ಲಿ ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಶನ್ ತಗೊಂಡು ನಾಲ್ಕು ಎಕರೆ ನಮ್ಮ ಭೂಮಿ- ಭೂಮಿ ತಗೊಂತು. ನಾಲ್ಕು ಎಕರೆ ಭೂಮಿ ಎರಡು ಸಾವಿರದ ಎಂಟರಲ್ಲಿ ತಗೊಂಡಿದ್ದು. ಎರಡು ಸಾವಿರದ ಎಂಟರಾದ್ಮೇಲೆ ದಾಖಲೆ ಎಲ್ಲ ಸಬ್ ಸಬ್ಮಿಟ್ ಮಾಡಿದ್ವಿ ಇದೇ ಕೆ ಡಿ ಬಿ ಆಫೀಸಲ್ಲಿ. ಯಾವಾಗ ಇಲ್ಲಿ ಗಾಂಧಿನಗರದಾಗಿತ್ತು.
ಎಲ್ಲಿ ಭೂಮಿ ನಿಮ್ದು?
Palya, Mandikodge Palya, hitech defence park phase ಒನ್ಗೆ ತಗೊಂಡಿದ್ದು ನಮ್ಮ ಬ- ಭೂಮಿ ಎರಡು ಸಾವಿರದ ಎಂಟರಾಗ ತಗೊಂಡು ಆಮೇಲೆ ಏನು ಮಾಡಿದ್ರು, ಈ ಜಮೀನು ನಿಮ್ಗೆ ಹೆಂಗ್ ಬಂತು ಅಂತ ಹೇಳ್ಬಿಟ್ಟು ಡಿ ಸಿ ತವ ಕೇಸ್ ಹಾಕಿದ್ರು. One thirty six three case ಹಾಕಿದ್ರು. ಎರಡು ಸಾವಿರದ ಒಂಬತ್ತರಾಗ ಕೇಸ್ ಹಾಕಿದ್ರು. ಕೇಸ್ ಹಾಕ್ಬಿಟ್ಟು ಆ, ನಮ್ಮ ಹತ್ರ ಇರೋ ದಾಖಲೆ ಪರಿಶೀಲನೆ ಮಾಡಲ್ಲ, ಅವ್ರ ಹತ್ರ ಯಾವಪ್ಪ ನಮ್ಮ ಹತ್ರ ಇರೋ ದಾಖಲೆ ಅವ್ರ ಹತ್ರನೂ ಇರಬೇಕು. ಅದಕ್ಕೆ ನಮ್ಮ ಮುಂಚೆ ಏನು ಮಾಡಿದ್ರು, ರೆಕಾರ್ಡ್ ರೂಮಲ್ಲಿರೋ ರೆಕಾರ್ಡ್ಸ್ ಎಲ್ಲ ಸುಟ್ಟಾಕಿದ್ರು. ಸುಟ್ಟಾಕ್ಬಿಟ್ಟು ನಾವು ಎಷ್ಟೇ ದಾಖಲೆ ಕೊಟ್ರು ಸರ್ಕಾರಕ್ಕೆ ಬರ್ಕೊಂಡ್ರು ಜಾಗನ. ಎರಡು ಸಾವಿರದ ಹನ್ನೊಂದರಾಗ ನಮ್ಮ ಜಮೀನ ಸರ್ಕಾರ ಮಾಡ್ಕೊಂಡ್ರು. ಇಮಿಡಿಯೇಟ್ ಆಗಿ ನಾವು ಹೈಕೋರ್ಟ್ಗೆ ಹೋದ್ವಿ. ಹೈಕೋರ್ಟಲ್ಲಿ ಸ್ಟೇ ಆರ್ಡ್ರು ತಂದ್ವಿ. ತಂದಾಗ ಏನಂದ್ರು, ನೋಡ್ರಿ ಇದು ಜು- ಭೂಮಿ ಎಲ್ಲ ನಾವು ತಗೊಂಡ್ಬಿಟ್ಟಿದ್ದೀವಿ, ನಿಮ್ಮ ದುಡ್ಡು ನಾವು ಕೋರ್ಟಲ್ಲಿ ಡೆಪಾಸಿಟ್ ಇಟ್ಟಿದ್ದೀವಿ, ನೀವು ಬರೀ ಡಿ ಸಿ ಹತ್ರ ನಿಮ್ಗೆ ಇದು ಕೋರ್ಟಲ್ಲಿ ಕ್ಲಿಯರ್ ಮಾಡಿಸ್ಕೊಂಬನ್ನಿ ಅಂದರು. ಎರಡು ಸಾವಿರದ ಹತ್ತೊಂಬತ್ತರಾಗ ಹೈಕೋರ್ಟ್ ಆರ್ಡರ್ ಕೊಡ್ತು, ಏನಂತ, ಮತ್ತೆ ಡಿ ಸಿಗೆ ಪರಿಶೀಲನೆ ಮಾಡ್ರಿ ಇವ್ರದ್ದು ಕೇಸು ಅಂತ. ಆರು ತಿಂಗಳಲ್ಲಿ ಪರಿಶೀಲನೆ ಮಾಡಿ ಅಂತ ಹತ್ತೊಂಬತ್ತರಾಗ ಹೈಕೋರ್ಟ್ ಹೇಳ್ತು. ಯಾರಿಗೆ? ಸ್ಪೆಷಲ್ ಡಿ ಸಿಗೆ. ಎರಡು ಸಾವಿರದ ಹತ್ತೊಂಬತ್ತಾಗ ಸ್ಪೆಷಲ್ ಡಿ ಸಿ ತಗೊಂಡು ಅವನ ಯಾವನೊಬ್ಬ ನೇಣಾಕೊಂಡ್ ಸತ್ತೋದ. ಅದು ಯಾರಂತ ನನಗೂ ಗೊತ್ತಿಲ್ಲ ಸರಿಯಾಗಿ ಹೆಸರು, ಈಗ ಜ್ಞಾಪಕ ಬರ್ತಾ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರನಾಗ ಡಿ ಸಿ ಹೌದಪ್ಪ ಇದು ಇವ್ರದೇ ಜಾಗ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ರು. ಆರ್ಡರ್ ಮಾಡಿ ಖಾತಾ ಆರ್ ಟಿ ಸಿಲಿ ಸರ್ಕಾರ ಅಂತ ಕೂರಿಸಿದ್ರು. ಏನೋ ಆದೇಶ ಇದ್ರು, ಹೈಕೋರ್ಟ್ ಆದೇಶ ಇದ್ರು, ಆರ್ ಟಿ ಸಿ ಏನು ಮಾಡಬೇಡಿ ಅಂತ ಆದೇಶ ಇದ್ರು. ಅವಾಗ ಏನು ಮಾಡಿದ್ರು, ಕೆ ಡಿ ಬಿಗೆ ಭೂಮಿ ಕೊಟ್ಬಿಟ್ಟಿದ್ದೀವಿ, ನಿಮ್ಮ ದುಡ್ಡು ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಮಾಡಿದ್ರು. ಈಗ ಕೆ ಡಿ ಬಿಗೆ ಹೋಗಿ ಕೇಳೋದಕ್ಕೆ ತಹಶೀಲ್ದಾರ್ನು ಮತ್ತೆ ಆರ್ ಟಿ ಸಿಲಿ ಸ ನಮ್ಮ ಹೆಸರು ಬರ್ಕೊಡ್ಬೇಕಂತೆ. ಇವನ್ ತಹಶೀಲ್ದಾರ್ ಮತ್ತೆ ಈಗ ರೆಕಾರ್ಡ್ ಇಲ್ಲ ನಂತರ ನಾನು ಇವಾಗ ಖಾತಾ ಮಾಡೋಕ್ಕಾಗಲ್ಲ ಅಂತಾನೆ. ಹಿಂಗೆ ನಾವು ಎರಡ್ ಸಾವಿರದ ಎಂಟರಿಂದ ಹದಿನೆಂಟೂವರೆ ವರ್ಷ ಇವತ್ತಿಗೆ ಭೂಮಿ ಇಲ್ಲ, ದುಡ್ಡಿಲ್ಲ, ಕೆಲಸ ಇಲ್ಲ. ಕೆ ಎಚ್ ಬಿ ಹೌಸಿಂಗ್ ಸೊಸೈಟಿಲಿ ಒಂದು ಪ್ಲಾಟ್ ಕೊಡಿಸ್ಬಿಡ್ತೀವಿ ಡಿಸ್ಕೌಂಟ್ನಾಗ, ನೀವು ಅಲ್ಪಸಂಖ್ಯಾತರು, ರೈತರು, ಅದು ಇದು ಅಂತ ಹೇಳ್ಬಿಟ್ಟು ಮೋಸ ಮಾಡಿ ಇವತ್ತಿಗೂ ಒಬ್ರು ಎಷ್ಟು ಯಾವುದೇ ರಾಜ್ಯಪಾಲರಿಗೂ ನಾನು ಮನವಿ ಕೊಟ್ಟಿದ್ದೀನಿ, ಮುಖ್ಯಮಂತ್ರಿಗೂ ಮನವಿ ಕೊಟ್ಟಿದ್ದೀನಿ, ಚೀಫ್ ಸೆಕ್ರೆಟರಿಗೂ ಮನವಿ ಕೊಟ್ಟಿದ್ದೀನಿ. ಯಾರು ಮನವಿ ಕೊಟ್ರು ಯಾವನು ನಿಮ್ಮ ಮಾತು ಕೇಳಲ್ಲ. ಇದಕ್ಕೆ ಜೀವಂತ ಸಾಕ್ಷಿ ನಾನೇ ಇದ್ದೀನಿ ಇಲ್ಲಿ. ಹದಿನೆಂಟು ವರ್ಷ ಆಯಿತು. ನಿಮಗೆ ಭೂಮಿ ಕೊಡ್ತೀವಿ, ಕೆಲಸ ಕೊಡ್ತೀವಿ, ಮೂರು ಮೂರು ಜನಕ್ಕೆ ಕೆಲಸ ಕೊಡ್ತೀವಿ ಅಂತ ಎಲ್ಲ ಹೇಳ್ತಾರೆ, ಏನೂ ಕೊಡೋದಿಲ್ಲ. ನಾನೇ ಇಲ್ಲಿ ಜೀವಂತ ಸಾಕ್ಷಿ ಇದ್ದೀನಿ. ಯಾರ ಅಧಿಕಾರಿ ಬೇಕಾದ್ರೂ ಬಂದು ನನ್ನ ಎದುರುಗಡೆ ನಿಂತ್ಕೊಳ್ಳಿ, ನಾನು ಕೇಳ್ತೀನಿ.
ನಮ್ಮ ಅಕ್ಕಪಕ್ಕ ಜಮೀನವರು ನಮ್ಮ ಜೊತೆನೆ ತಗೊಂಡಿರೋದು. ಹೌದು, ನಮ್ದು ಸರ್ಕಾರ ಗೋಮಾಳ ಅಂತ ಇದೆ, ನನ್ನ ಜೊತೆ ತಗೊಂಡಿರೋರು ನಾವು ಒಂದೇ ಸಾಗುವಳಿ ಚೀಟಿಲಿ ನನ್ನ ಜೊತೆ ಇರೋರು ಮೂರು ಜನಕ್ಕೆ ಇದಾಗಿರೋದು. ಒಬ್ರು ಇವತ್ತಿಗೂ ಜಮೀನಲ್ಲಿದ್ದಾರೆ, ಅವ್ರದ್ದು ಗೋಮಾಳ, ಅವರು ನನ್ನ ಜೊತೆ ಗೋಮಾಳದಲ್ಲೇ ತಗೊಂಡಿದ್ದಾನೆ. ಇನ್ನೊಬ್ರು ಎರಡ್ ಸಾವಿರದ ಒಂಬತ್ತರಲ್ಲೇನೆ ಕಾಂಪನ್ಸೇಷನ್ ತಗೊಂಡವ್ರೆ, ಅವರು ಸರ್ಕಾರಿ ಗೋಮಾಳದಲ್ಲೇ ತಾನೇ ಇದ್ದಿದ್ದು. ನಂದು ಮಾತ್ರ ಸಮ ಸರ್ಕಾರಿ ಗೋಮಾಳನಾ? ಅವರೆಲ್ಲ ಏನು ವಿಧಾನಸೌಧ ಪಕ್ಕದಲ್ಲಿ ಇದ್ದಿದ್ದು ಅವ್ರ ಜಮೀನು. ಅಕ್ಕಪಕ್ಕ ಇರೋರ್ಗೆಲ್ಲ ನೀವು ನ್ಯಾಯ ಕೊಡ್ತೀರಾ, ನಮ್ಗೇನಕ್ಕೆ ನ್ಯಾಯ ಕೊಡಲ್ಲ? ನಿಮ್
ನಿಮ್ ನಿಮ್ಮ ಹೆಸರು ಸರ್?
ವಿಜಯ್.
ಏನ್ ಹೇಳ್ತೀರಿ ಮೇಡಮ್?
ಸರ್, ಅದೇ ಹೇಳ್ತಾ ಇದೀವಲ್ಲ, ನಾವು ಕೊಡಲ್ಲ ಸರ್, ಭೂಮಿ ಅಂತೂ ಕೊಡಕ್ ಸಾಧ್ಯನೇ ಇಲ್ಲ. ಇನ್ನೊಂದು ಎಲ್ಲರಿಗೂ ಗೊತ್ತು, ಎಲ್ಲ ಎಜುಕೇಟೆಡ್ಸ್ಗೂ ಗೊತ್ತಿರುತ್ತೆ, ಎಲ್ಲ ಅನ್ಎಜುಕೇಟೆಡ್ಸ್ಗೂ ಗೊತ್ತಿರುತ್ತೆ, ದೇಶದ ಬೆನ್ನೆಲುಬು ನಮ್ಮ ರೈತ. ಆ ರೈತನ ಬೆನ್ನೆಲುಬನ್ನ ಮುರಿಯುವಂತ ಕೆಲಸ ಇವ್ರು ಮಾಡ್ತಾ ಇರೋವಂಥದ್ದು. ಯಾಕೆ ಅಂತಂದ್ರೆ ಈ ರೈತರ ಮಕ್ಕಳು ಎಲ್ಲೂ ನಮಗೆ ಕೆಲಸ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆ ಸ್ವಂತ ಜಮೀನಿದೆ, ಅಲ್ಲೇ ದುಡ್ಕೊಂಡು ತಿನ್ನೋಣ, ನಾವು ಯಾರ ಕೈ ಕೆಳಗಡೆನೂ ಕೆಲಸ ಮಾಡೋದು ಬೇಡ ಅಂತ ಇಂಡಿಪೆಂಡೆಂಟ್ ಆಗಿ ಬದುಕೋಣ ಅನ್ನೋ ಒಂದು ಏನು ಕರೇಜಿಯಸ್ ಆಗಿ ಮುಂದೆ ಬರ್ತಾರೆ. ಅಂತ ಒಂದು ಏನು ಕಾನ್ಸಿಕ್ವೆನ್ಸಸ್ ಇರೋದನ್ನ ಇವರು ಬ್ರೇಕ್ ಮಾಡ್ತಾ ಇದ್ದಾರೆ. ಮತ್ತೆ ಏನು ಇವರು ಏನು ದುಡ್ಡು ಕೊಡ್ತೀವಿ ಅಂತಾರೆ, ಇನ್ನೇನೋ ಮಾಡ್ತೀವಿ ಅಂದ್ರೆ ಅದು ಎಲ್ಲ ಏನು ಹೋಗ್ಬಿಡುತ್ತೆ ಸರ್, ಅದು ಜಾಸ್ತಿ ದಿನ ಇರೋಲ್ಲ. ಮತ್ತೆ ನಾವು ಜಮೀನಂತೂ ಕೊಡೋದೇ ಇಲ್ಲ. ಅವ್ರು ಎಷ್ಟೇ ಕೋಟಿ ಕೊಡ್ತೀನಿ ಅಂತಂದ್ರು ಕೊಡಲ್ಲ. ಅದು ನಮ್ಮ ಹೇಳ್ದಂಗೆ ಪೂರ್ವಜರಿಂದ ಬಂದಿರೋವಂಥದ್ದು, ಅದರದ್ದೇ ಆದಂಥ ಒಂದು ಸೆಂಟಿಮೆಂಟ್ ಇರುತ್ತೆ, ಅದರದ್ದೇ ಆದಂಥ ಒಂದು ಬ್ಯಾಕ್ಗ್ರೌಂಡ್ ಸ್ಟೋರೀಸ್ ಇರುತ್ತೆ. ಅದಕ್ಕೆ ಆ ಎಲ್ಲ ಒಂದು ಎಮೋಷನ್ಸ್ನ ಬ್ರೇಕ್ ಮಾಡೋವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಸೊ ಅದಕ್ಕೆ ಯಾವುದೇ ರೀತಿ ನಾವು ಚಾನ್ಸ್ ಕೊಡಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಅದೇ ನಾನು ರೈತರೊಬ್ರು ಈ ಇದಲ್ಲ ಬೇರೆ ವಿಚಾರದಲ್ಲಿ ಹೇಳೋದು ಕೇಳಿಸ್ಕೊತಾ ಇದ್ದೆ, ಬಹಳ ಚೆನ್ನಾಗಿ ಹೇಳ್ತಿದ್ರು ಅವರು. ದುಡ್ಡು ಯಾವತ್ತು ಬೇಕಾ ದುಡಿಬಹುದು, ದುಡ್ಡು ಈಗ ದುಡ್ಡು ಕೊಡ್ತೀವಿ ದುಡ್ಡು ಕೊಡ್ತೀವಿ ಅಂತ ದುಡ್ಡು ಯಾವತ್ತು ಬೇಕಾದ್ರೂ ದುಡಿಬಹುದು. ಈಗ ಜಮೀನ್ ಕಳ್ಕೊಂಡ್ವಿ ನಮ್ದು ಅಂತ ಆದ್ರೆ ಅದನ್ನ ವಾಪಸ್ ಪಡೆಯಕ್ ಸಾಧ್ಯನೇ ಇಲ್ಲ ಅಂತ. ಈಗ ನಿಮ್ ಪರಿಸ್ಥಿತಿನೂ ಹಂಗೆ ಆಗಿದೆ.
ಹೌದು, ಖಂಡಿತವಾಗ್ಲು ಸರ್, ಹೌದು. ತುಂಬಾ ಹೆಂಗೆ ಅಂತಂದ್ರೆ ನಾವು ಮೂರುವರೆ ವರ್ಷ ಹತ್ತತ್ರ ನಾಲ್ಕು ವರ್ಷ ಆಗ್ತಾ ಬಂತು ಮನೆ ಮಠ ಅಂತ ಬಿಟ್ಟು ಹೋರಾಡ್ತಾ ಇದೀವಿ. ಮನೆಯಲ್ಲಿ ಯಾರಿಗೆ ಏನೇ ತೊಂದರೆ ಆದ್ರೂ ಸಹ ನೋಡಂಗಿಲ್ಲ. ಯಾಕಂದ್ರೆ ಇಲ್ಲಿ ಬಿಟ್ರೆ ಜಮೀನು ಹೊಟ್ಟೋಗ್ಬಿಡುತ್ತೆ, ಇಲ್ಲಿ ಯಾರು ನಾವು ಹೋಗಿಲ್ಲ ಅಂದ್ರೆ ಇನ್ನೇನಾಗುತ್ತೋ, ಅಲ್ಲಿ ನನ್ನ ಹೆಸರು ಆ ಚೀಟಿಲಿ ಇಲ್ಲ ಅಂದ್ರೆ ಇನ್ನೇನಾಗುತ್ತೋ ಅನ್ನೋ ಭಯ. ಮನೇಲಿ ಹಿರಿಯರಿಗೆ ಏನಾದ್ರು ಸಮಸ್ಯೆ ಆಯ್ತಾ, ಒಬ್ಬನೇ ಮಗ ಇರೋರು ಏನ್ ಮಾಡ್ಬೇಕು ಸರ್? ಹೋರಾಟಕ್ಕಂತ ಬರ್ಬೇಕಾ, ಇಲ್ಲ ಜಮೀನಂತ ಉಳಿಸ್ಕೋಬೇಕಾ, ಇಲ್ಲ ತಂದೆ ತಾಯಿನ ಉಳಿಸ್ಕೋಬೇಕಾ? ಮಗುಗ್ ಹುಷಾರಿಲ್ಲ, ಒಬ್ರೇ ಮಗ ಇರೋದು, ಆ ಮಗನೇ ಇಡೀ ಎಂಟೈರ್ ಫ್ಯಾಮಿಲಿ ಕೇರ್ ತಗೋಬೇಕು ಅಂದಾಗ ಮಗುನಂತ ನೋಡೋದ, ಜಮೀನಂತ ನೋಡೋದ? ತುಂಬಾ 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 ಕಷ್ಟ ಆಗ್ತಾ ಇದೆ. ಮೂರುವರೆ ವರ್ಷದಿಂದ ನಮ್ಮ ರೈತರು ಅಂತೂ ಪಡೆದೇ ಇರೋ ಬಾಧೆನೇ ಇಲ್ಲ, ಅಷ್ಟು ಕಷ್ಟ ಪಡ್ತಾ ಇದ್ದಾರೆ ನಮ್ಮ ರೈತರು. ಅದಕ್ಕೋಸ್ಕರ ಇದು ರಿಕ್ವೆಸ್ಟ್ ಅಂತನಾದ್ರೂ ಅನ್ಕೊಳ್ಳಿ, ಆರ್ಡರ್ ಅಂತನಾದ್ರೂ ಅನ್ಕೊಳ್ಳಿ, ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ನಾನು ಕೇಳೋದೊಂದೇ, ದಯವಿಟ್ಟು ಜುಲೈ ನಾಲ್ಕನೇ ತಾರೀಕು ರೈತರ ಪರವಾಗಿರುವಂಥ ಒಂದು ಡಿಸಿಷನ್ನ ತಗೊಳ್ಳಿ, ಮತ್ತೆ ಇಡೀ ಕರ್ನಾಟಕದ ಜನ ನಮ್ಮ ಸಪೋರ್ಟಿಗೆ ಬರಲಿ ಅನ್ನೋದೇ ಅನ್ನೋದನ್ನ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಅಮ್ಮ ಅಮ್ಮ ಏನ್ ಹೇಳ್ತೀರಿ, ನೀವೇನ್ ಹೇಳ್ತೀರಿ ಅಮ್ಮ?
ಸರ್, ನಾವು ಮಾರಲ್ಲ, ನಮ್ಮ ಕೈಲಿ ಆಗಲ್ಲ.
ಹಸುಗಳು ತಗೊಂಡ್ ಹೋಗ್ತೀರಿ, ಗೊತ್ತೊಡಿತೀರಿ, ಕಟ್ಟಾಕ್ತೀರಿ, ಹಾಲು ಕರ್ಕೊಂತೀರಿ, ಸಗಣಿ ಮಾರ್ಗಂತೀರಿ. ಬೇಕಾದ್ರೆ ಉಳಿಸಿ ಶಕ್ತಿ ಇದ್ರೆ ಸಗಣಿ ತೋಟಕ್ಕೆ ಹಾಕ್ತೀರಿ, ಶಕ್ತಿ ಇಲ್ಲಾಂದ್ರೆ ಸಗಣಿ ಮಾರ್ಗಂತೀರಿ, ಅದು ಹಿಂಡಿ ಬುಸಕ್ಕೆ ಹಾಕಂತೀರಿ. ಮೇವು ಇಲ್ಲ ನೋಡಿ ಬಂದಿದ್ದೀರಿ, ಕಟ್ಟಾಕ್ ಬಂದಿದ್ದೀರಿ. ಪಕ್ಕದವ್ರು ಕೇಳಿದ್ರಿ ಮಕ್ಳಕ್ಕ, ಅಮ್ಮ ಪಕ್ಕಕ್ಕೆ ಹಂಗೆ ಕಟ್ಟಾಕ್ರಿ ಅಂತ. ಅಷ್ಟು ಮಾತ್ರ ಹೇಳ್ತೀರ, ನಾವು ಜಮೀನು ಮಾರಲ್ಲ.
ಈ- ಈಗ ನೆಮ್ಮದಿ ಆಗಿದ್ದೀರಿ, ಜಮೀನ್ ಮಾರಿ ನೆಮ್ಮದಿ ಕಳ್ಕೊಳ್ಳಲ್ಲ ಅಂತೀರಿ.
ಇನ್ನೇನ್ ಮತ್ತೆ ಬೇಡ ಬೇಡ ಬೇಡ, ಯಾಕಂದ್ರೆ ನಾವು ಮಾರ್ಬಿಡ್ತೀವಿ, ನಾವು ತೊತ್ತ ಬಿಡ್ತೀರಿ. ಆಮೇಲೆ ನನ್ನ ಮೊಮ್ಮಕ್ಳು ಏನಂತಾರೆ, ಇದು ನಮ್ಮದು, ನಮ್ಮ ತಾತನವ್ರದಂತೆ ಮಾರ್ಕೊಂಡ್ಬಿಟ್ರಂತೆ. ನಾವು ನೋಡಿ ಇವ್ರ ಹತ್ರ ಇವ್ರ ಹತ್ರ ಏನು ಕೊಡ್ತಾರೆ ಹೇಳಿ, ಬಾಕ್ಲಾಗ ನಿಂತ್ಕೊಂಡು ಇನ್ನೂರು ರೂಪಾಯಿ ಕೊಡ್ತಾರೆ, ಇನ್ನೂರೈವತ್ತು ರೂಪಾಯಿ ಕೊಡ್ತಾರೆ. ಅವ್ರಕ ಅದು ಬಸ್ ಚಾರ್ಜ್ ಸಾಲಲ್ಲ, ಡೀಸೆಲ್ ಸಾಲಲ್ಲ. ಹಸುಗಳಿದ್ರೆ ಹಾಲು ಬಿಲ್ಲು ಮೂರು ತಿಂಗಳು ಕಷ್ಟ. ಆಮೇಲೆ ನಮ್ಮ ನಾಡ್ಕೊಬೋದು. ಒಂದು ಕಟ್ಟ ತಗ ನಾಲ್ಕು ಹಸ ಕಟ್ಕೊಂತೀರಿ, ಅದು ನಮ್ಮ ಜೀವನ. ಕೂಲಿಗೆ ನಮ್ಗೆ ಲಾಭ ಇಲ್ಲ, ಕೂಲಿಗೆ ಹೋಗೋ ತಾಕತ್ತಿಲ್ಲ ನಮ್ಗೆ. ನೋಡಿ ಸಾಕಾಯ್ತು, ಮಧ್ಯಾಹ್ನ ಮೇಸ್ತೀರಿ, ಮಧ್ಯಾಹ್ನ ಮನೆ ಕಟ್ಕೊಂಬತ್ತೀರಿ, ಅವತ್ತು ಮಲ್ಕೊಂತೀರಿ. ಅವ್ನು ಕೊಡ್ತಾನ ಮಲ್ಕ್ ಮಲ್ಕೊಂಡ್ರೆ, ಏ ಅವ್ನು ಬಿಟ್ಬಿಟ್ಟು ನಾಳೆ ಬರ್ಬೇಡ್ರೆ ಅವನ್ನ ನೋಡಿ, ಮಧ್ಯಾಹ್ನ ಮಾಡಿ ಮಧ್ಯಾಹ್ನ ಮಲ್ಗಾಳೆ, ನಾಳೆ ಅವ್ನು ಕಳ್ಸ್ರಿ ಅಂತಾರೆ. ಆವಾಗ ನಾವೇನು ಮಾಡೋಣ? ಮಾರಲ್ಲ ಸರ್, ಇರ್ಲಿ ಜಮೀನು.
ಅಮ್ಮ ಏನಂತೀರಿ ಅಮ್ಮ ನೀವು?
ನಾವು ಜಮೀನು ಮಾರಕ ತಯಾರಿಲ್ಲ. ನಮ್ಗೇನಿದ್ರು ಮೂರು ಮಕ್ಕಳು, ಇರೋದು ಒಂದೊಂದು ಎಕರೆ. ಅದು ಕೊಟ್ಟ ಮೇಲೆ ನಾವು ಎಲ್ಲಿಗೆ ಹೋಗವ? ಕೂಲಿಗೆ ಹೋಗಕತ್ತದೆ. ಅವ್ರು ಕೊಡೋದು ಇನ್ನೂರು ರೂಪಾಯಿನೇ, ನಾವೇನು ಜೀವನ ಮಾಡಬೇಕು ಆತದ? ನಾವು ಜಮೀನು ಮಾತ್ರ ಆಗಲ್ಲ ಆಗಲ್ಲ, ಕೊಡಲ್ಲ ಕೊಡಲ್ಲ. ಅವ್ರ
ಅಮ್ಮ ಏನಂತೀರಿ?
ನಾವು ಅಷ್ಟೇಪ್ಪ, ಕೊಡಲ್ಲ ಕೊಡಲ್ಲ.
ದುಡ್ಡೇ ಬೇಡ ಹ್ಞೂ
ನಮಗೂ ಒಂದೊಂದು ಎಕರೆನೇ ಇರೋದು, ಕೊಡಲ್ಲ.
ಇರೋದು
ಒಂದೊಂದು ಎಕರೆನೇ ನಮ್ಗೆ, ಒಂದೇ ಎಕರೆ ನಮಗೂ ಇರೋದು, ನಾವು ಕೊಡೋದು.
ಹ್ಞೂ, ಒಂದೊಂದು ಎಕರೆ.
ಒಂದೊಂದು ಎಕರೆ ನಮಗಿರೋದು. ನಾವೇನು ಮಾಡಬೇಕು? ಮೊಮ್ಮಕ್ಕಳು ಮೊಮ್ಮಕ್ಕಳು ಅವ್ರನ್ನೆಲ್ಲ ಏನು ಮಾಡ್ಬೇಕು? ಹಿರಿಯರು ಸಂಪಾದನೆ ಜಮೀನ ನಾವು ಹಾಳು ಮಾಡಿಬಿಟ್ರೆ ಅವ್ರೇನಂತಾರೆ? ಅಲ್ಲ, ಇವತ್ತಿನ ದುಡ್ಡು ಹೆಚ್ಚು, ದುಡ್ಡು ಹೆಚ್ಚ, ಭೂಮಿ ಹೆಚ್ಚ ನಮಗೆ. ನಮಗೆ ಭೂಮಿ ಹೆಚ್ಚು, ನಮಗೆಲ್ಲ ಬೆಳ್ಕೊಂತೀವಿ ನಾವು. ನಿಮ್ಮ ಅಲ್ಲ ಅಂಥವರ್ಕ ಐವತ್ತು ಜನ ಊಟಕ್ಕೆ ಹಾಕ್ತೀವಿ. ಹ್ಞೂ.
ಇದಕ್ಕೆ ಸಂಬಂಧ ಇಲ್ಲ ಆಕ್ಚುಲ್ ಆಗಿ. ಇದು ಒಂದು ವಿಷಯ ಹೇಳ್ತೀನಿ, ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಬಹುರಾಷ್ಟ್ರೀಯ ಕಂಪ್ನಿಗಳು ಅಥವಾ ಇದು ಅನ್ನೋದು. ಈಗ ಮೊನ್ನೆ ನಮ್ಮ ರಿಲೇಷನ್ ಒಬ್ಬರು ಒಂದು ಮಗುನ ಕೆಲ್ಸಕ್ಕೆ ಕರೆಸಿದ್ರು, ಮನೆ ಕೆಲಸ ಮಾಡ್ಲಿಕ್ಕೆ. ಅವ್ರ ಮನೇಲಿ ಮದುವೆ ಮಾಡ್ತಾ ಇದ್ರು. ಅವರಿಗೆ ಕಂಪನಿಗೆ ನಾವು ಹದಿನೇಳು ಸಾವಿರ ರೂಪಾಯಿ ಮೊದಲೇ ಕಟ್ಬಿಡ್ಬೇಕು, ಡಿಪಾಸಿಟ್ ಕೊಟ್ಬಿಡ್ಬೇಕು, ಫಸ್ಟೇ ಪೇಮೆಂಟ್ ಮಾಡ್ಬಿಡ್ಬೇಕು. ಅವ್ರನ್ನ ಒಂದು ತಿಂಗಳು ಕಳಿಸ್ತಾರೆ ಕೆಲಸ ಮಾಡೋದಕ್ಕೆ. ಅವರಿಗೆ ನಾವು ಕೇಳಿದ್ರೆ ಅವ್ರಿಗೆ ಕೊಡೋದು ಏಳು ಸಾವಿರ ರೂಪಾಯಿ. ಇದನ್ನ ಅಭಿವೃದ್ಧಿ ಅಂತಾರ ಅಥವಾ ಜೀತ ಅಂತಾರ ಏನು ಸರ್? ಇವಾಗ ನಾಳೆ ಬೆಳಗ್ಗೆ ನಮ್ಮ ರೈತರ ಮಕ್ಕಳಿಗೂ ಅದೇ ಪರಿಸ್ಥಿತಿ ಬರೋದು. ಇವಾಗೆಲ್ಲ ನಿಮ್ಗೆ ಗೊತ್ತಲ್ಲ, ಕಾಂಟ್ರಾಕ್ಟ್ ಬೇಸಿಸ್ ಕಾಂಟ್ರಾಕ್ಟ್ ಬೇಸಿಸ್ ಅಂತ ಬಂದಿದೆ ಎಲ್ಲ ಕಡೆ ಕಾಂಟ್ರಾಕ್ಟ್ ಬೇಸಿಸ್ಸು. ದುಡಿಯೋನು ಯಾವನೋ ಅದನ್ನ ಇಟ್ಕೊಂಡು ಮಜಾ ಮಾಡೋನು ಯಾವನೋ. ದಯವಿಟ್ಟು ಸರ್ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ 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 ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನೀವು ಇದನ್ನು ಉಳಿಸಿದ್ರೆ ನಿಮ್ಮ ಹೆಸರು ಚರಿತ್ರೆಯಲ್ಲಿ ನಿಂತೋಗ್ತದೆ, ನೀವು ಉಳಿಸಿಲ್ಲ ಅಂದ್ರೂ ಚರಿತ್ರೆಯಲ್ಲಿ ನಿಂತೋಗ್ತದೆ. ಕೆಟ್ಟ ಕಾರಣಕ್ಕೆ ನಿಮ್ಮ ರಾಜಕೀಯ ಜೀವನದಲ್ಲೇ ಇಷ್ಟು ಕೆಟ್ಟ ಹೆಸರು ಬರಲ್ಲ. ಮೂರುವರೆ ವರ್ಷ ರೈತರು ದುಡಿಯೋ ರೈತರು ಹೋರಾಟ ಮಾಡೋದು, ಅದು ದುಡ್ಡು ಬೇಡ ಅಂತ ಹೋರಾಟ ಮಾಡೋದು, ಇದು ಇತಿಹಾಸ ಸರ್, ಖಂಡಿತ ಇತಿಹಾಸ. ಸಿದ್ದರಾಮಯ್ಯ ಸಾಹೇಬರು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇನ್ನೂ ಒಂದು ಹೇಳ್ತೀವಿ, ನಾವು ಹೇಳ್ಬೇಕೋ ಬೇಡೋ ಗೊತ್ತಿಲ್ಲ. ಇದಕ್ಕೆ ಮುಂಚೆ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಒಂದು ಮಟ್ಟಿಗೆ ಚೆನ್ನಾಗಿತ್ತು. ಯಾಕಂದ್ರೆ ಅದಕ್ಕೆ ಹಿಂದಿನ ಸರ್ಕಾರ ಮೂರು ಮೂರು ಚೀಫ್ ಮಿನಿಸ್ಟರ್ಗಳು ಚೇಂಜ್ ಆಗಿದ್ರು, ಸಿದ್ದರಾಮಯ್ಯ ಅವರು ನಿಭಾಯಿಸ್ಕೊಂಡು ಬಂದಿದ್ರು. ಎಲ್ಲ ಕಡೆ ಎಲೆಕ್ಷನ್ ಟೈಮಲ್ಲಿ ಒಂದು ನೂರು ಸೀಟ್ ಬರ್ತದೆ ಕಾಂಗ್ರೆಸ್ ಅನ್ನೋ ಓಪಿತ್ತು. ಇದೇ ಎಂ ಬಿ ಪಾಟೀಲ್ರು ಒಂದು ಸಿದ್ದರಾಮಯ್ಯ ಅವ್ರಿಗೆ ಒಂದು ಐಡಿಯಾ ಕೊಟ್ರು ಅವಾಗ, ಆ ಇವ್ರನ್ನ ಯಾರು ಲಿಂಗಾಯತರನ್ನ ನಾವು ಡಿವೈಡ್ ಮಾಡಿಬಿಟ್ರೆ ನಮಗೆ ಫುಲ್ ಲಿಂಗಾಯತರ ಸಪೋರ್ಟ್ ಸಿಕ್ಬಿಡ್ತದೆ, ಬಿ ಜೆ ಪಿ ಓಟ್ಗಳು ನಮ್ಗೆ ಬಂದ್ಬಿಡುತ್ತೆ, ನೂರ ನೂರು ಮೂವ ನೂರೈವತ್ತು ಸೀಟ್ ಆಗ್ಬಿಡ್ತವೆ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಅವ್ರ ಮಾತು ಕೇಳಿ ಅಧಿಕಾರ ಕಳ್ಕೊಂಡ್ರು.
ಪ್ರತ್ಯೇಕ ಹ್ಮ್ ಹ್ಮ್
ಇವಾಗೂ ಎಂ ಬಿ ಪಾಟೀಲ್ ಹೇಳ್ತಾ ಇದ್ದಾರೆ, ನಾವು ಕೊಡ್ಲೇಬೇಕು, ನಾವು ಕೊಟ್ಟೇ ಕೊಡ್ತೇವೆ. ಅವ್ರ ಲೇಖನ ಬೇರೆ ಬರೆದಿದ್ದಾರೆ, ನಮ್ದು ಇದಾದ್ಮೇಲೆ ಲೇಖನ ಬೇರೆ ಬರೆದಿದ್ದಾರೆ.
ಹೌದು ಹ್ಮ್
ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರೆ ಅವ್ರ ಮಾತು ಕೇಳಬೇಡಿ. ಇದು ಬೆಂಕಿ ಉರಿತಾ ಇತ್ತು ಮೂರು ವರ್ಷದಿಂದ ಚನ್ನರಾಯಪಟ್ಟಣ, ಅಲ್ಲಿ ಮೀಡಿಯಾಗಳು ಕವರ್ ಆಗ್ತಾ ಇರಲಿಲ್ಲ. ಈಗ ಈ ಬೆಂಕಿ ಅಂಟ್ಕೊಂಡಿದೆ, ಮೊನ್ನೆ devanahalli ಅಂಟ್ಕೊಂಡಿದೆ, ಇವತ್ತು ಬೆಂಗಳೂರು ಬಂದಿದೆ, ಬೆಂಗಳೂರಿಂದ ದೇಶಕ್ಕೆ ಹತ್ಕೋತದೆ ಇದು. ನಿಮಗೆ ಕೆಟ್ಟ ಹೆಸರು ಬರೋದಂತೂ ಗ್ಯಾರಂಟಿ. ಅದಕ್ಕೆ ಅವಕಾಶ ಕೊಡಬೇಡಿ, ನಮ್ಮ ಪರವಾಗಿ ತೀರ್ಮಾನ ಮಾಡಿ. ಡಿನೋಟಿಫೈ ಮಾಡಬೇಕು ಅಂತ ಹೇಳಿದ್ರಂತೆ ಸರ್. ನಮ್ಮ ಇವ್ರು ಹೋಗಿದ್ದಾಗ, ನಮ್ಮ ರೈತರುಗಳು ಹೋಗಿದ್ದಾಗ ಹೋರಾಟ ನಡೀತಾ ಇದೆ. ಇದೇ ಮಂತ್ರಿ ಮುನಿಯಪ್ಪನವ್ರು ಹೇಳ್ತಾರೆ ನಾನು ನಿಲ್ಸಿದ್ದೀನಿ ಅಂತ ಹೇಳ್ತಾರೆ. ನಮಗೆ ಗೊತ್ತಿಲ್ಲದ ರಾತ್ರಿ ರಾತ್ರಿ ಸಿಕ್ಸ್ ಒನ್ ಮಾಡಿದ್ದಾರೆ, ಅಂದ್ರೆ ಫೈನಲ್ ನೋಟಿಫಿಕೇಶನ್ ಮಾಡಿದ್ದಾರೆ. ಈಗ ಹೇಳ್ತಾರೆ ಕಾನೂನು ತೊಡಕಿದೆ ಅಂತ. ಫೈನಲ್ ನೋಟಿಫಿಕೇಶನ್ ಮಾಡೋರಿಗೆ ಡಿನೋಟಿಫೈ ಮಾಡ್ಲಿಕ್ಕೆ ಬರಲ್ವಾ? ಯಾರ್ಯಾರಿಗೆ ಡಿನೋಟಿಫೈ ಮಾಡಿಕೊಟ್ಟಿದ್ದೀರಿ ನೀವು ಜಮೀನುಗಳನ್ನ? ಯಾರು ಎಷ್ಟು ಜನಕ್ಕೆ ಎಷ್ಟು ಎಕ್ಸಾಂಪಲ್ ಕೊಡ್ಬೇಕು ನಾವು? ಎಷ್ಟು ಎಕ್ಸಾಂಪಲ್ ಕೊಡೋಕ್ಕೆ ರೆಡಿ ಇದೀವಿ? ಯಾರ್ಯಾರೋ ಇಂಡಸ್ಟ್ರಿಯವ್ರಿಗೆ ಇನ್ನೊಬ್ಬರಿಗೆಲ್ಲ ಡಿನೋಟಿಫೈ ಮಾಡಿ ನೀವು ಅದರಲ್ಲಿ ಏನೇನು ಮಾಡ್ಕೊಂಡಿದ್ರೆ ಆ ಪಾಪ ನಾವು ಆ ಪಾಪ ನೀವೇ ತಿನ್ಕೊಳ್ಳಿ, ನಾವು ಅದು ಹೇಳೋದು ಬೇಡ. ರೈತರು ಇವತ್ತು ಮೂರುವರೆ ವರ್ಷದಿಂದ ಮಾಡುವಾಗ ನೀವು ನೋಟಿಫೈ ಮಾಡಿದ್ರೆ ಡಿನೋಟಿಫೈ ಮಾಡಿಕೊಡಿ, ಡಿನೋಟಿಫೈ ಮಾಡಿಕೊಡಿ. ಇದನ್ನು ನಾವು ಸಿದ್ದರಾಮಯ್ಯ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ನಾಲ್ಕನೇ ತಾರೀಕು ನೀವು ದಯವಿಟ್ಟು ತೀರ್ಮಾನ ತಗೊಳ್ಳೇಬೇಕು ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ಪರವಾಗಿ. ಇಲ್ಲ ಅಂದರೆ ಈ ರಾಜ್ಯದಲ್ಲಿ ಅವಘಡ ಆಗೇ ಆಗುತ್ತೆ. ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇಡೀ ದೇಶದಲ್ಲಿ ಕೆಟ್ಟ ಹೆಸರು ಬರುತ್ತೆ.
Okay, thank you sir. ಬಂಧುಗಳೇ, ಇದು ರೈತರು ಹೇಳ್ತಿರುವಂತ ಮಾತು. ಪ್ರಪ್ರಥಮ ಬಾರಿಗೆ ಇಂಥದ್ದೊಂದು ದೊಡ್ಡ ಹೋರಾಟ ನಡೀತಾ ಇದೆ. ಕೋಟಿ ಕೋಟಿ ಲೆಕ್ಕದಲ್ಲಿ ಪರಿಹಾರವನ್ನ ಕೊಡ್ತೀವಿ ಅಂದ್ರು ಅದ್ಯಾವುದೂ ಕೂಡ ಬೇಡ, ನಮಗೆ ನಮ್ಮ ಭೂಮಿ ಬೇಕು ಎನ್ನುವ ರೀತಿಯಲ್ಲಿ ಹೋರಾಟ ನಡೀತಾ ಇದೆ. ಮತ್ತೊಂದು ಕಡೆಯಿಂದ ರಾಜಕಾರಣಿಗಳ ಬೂಟಾಟಿಕೆ ಹೇಗಿರುತ್ತೆ ಅಂದ್ರೆ, ಇದೇ ಸಿದ್ದರಾಮಯ್ಯನವರು ಪ್ರತಿಪಕ್ಷ ನಾಯಕರಾಗಿದ್ದಂತ ಸಂದರ್ಭದಲ್ಲಿ ಇದಕ್ಕೆ ತೀವ್ರವಾದಂತ ಖಂಡನೆಯನ್ನ ವ್ಯಕ್ತಪಡಿಸಿದ್ರು, ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ರು, ನಿಮ್ಮ ಪರವಾಗಿ ನಾನು ನಿಂತ್ಕೊಳ್ತೀನಿ ಎನ್ನುವಂತ ಮಾತನ್ನ ಹೇಳಿದ್ರು. ಇದೇ ಸಿದ್ದರಾಮಯ್ಯ ಇದೀಗ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಇಲ್ಲ ಇಲ್ಲ ಆ ಜಮೀನ್ ನಮಗ್ ಬೇಕು ಎನ್ನುವ ರೀತಿಯಲ್ಲಿ ಪಟ್ಟನ್ನ ಹಿಡಿದು ಕುಳಿತುಕೊಂಡಿದ್ದಾರೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇತಿಹಾಸದಲ್ಲಿ ದಾಖಲಾಗಬೇಕಾದಂತ ಅತ್ಯಂತ ಪ್ರಮುಖವಾದಂತಹ ಹೋರಾಟ ಇದು. ಮೂರು ಮೂರುವರೆ ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡ್ಕೊಂಡು ಬರ್ತಾ ಇದೆ. ನಾನು ಕೊನೆಯದಾಗ ಅದೇ ಮಾತನ್ನು ಹೇಳೋದು, ಎಲ್ಲಾ ಕೃಷಿ ಯೋಗ್ಯ ಭೂಮಿಗಳನ್ನ ಕಿತ್ಕೊಂಡು ನೀವು ಅಭಿವೃದ್ಧಿ ಹೆಸರಲ್ಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಮಾರ್ಕೊಂಡು ಬಿಟ್ರೆ ಮುಂದೊಂದು ದಿನ ಹೊಟ್ಟೆಗೆ ಮಣ್ಣು ತಿನ್ನಬೇಕಾಗತ್ತೆ ಪ್ರತಿಯೊಬ್ರು ಕೂಡ. ಭತ್ತವನ್ನ ಹೇಗೋ ತಯಾರು ಮಾಡ್ಲಿಕ್ಕಾಗಲ್ಲ, ಅದು ಭೂಮಿಲೇ ಬೆಳಿಬೇಕು. ಅಥವಾ ತರಕಾರಿ ಹಣ್ಣು ತಿಂತೀವಲ್ಲ ಅದೆಲ್ಲವನ್ನೂ ಕೂಡ ಭೂಮಿಲೇ ಬೆಳಿಬೇಕು. ಅದನ್ನ ಈ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕಾಗಿದೆ. ರೈತರು ಮತ್ತೊಮ್ಮೆ ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ. ಈಗ ಸಾಫ್ಟ್ ಆಗಿ ಎಚ್ಚರಿಕೆ ಕೊಡ್ತಿದ್ದೇವೆ, ಮುಂದೊಂದು ದಿನ ನೀವೇನಾದ್ರೂ ನಮ್ಮ ವಿರುದ್ಧ ನಿರ್ಧಾರ ತೆಗೆದುಕೊಂಡ್ರೆ ನಮ್ಮ ಹೋರಾಟ ಇನ್ನಷ್ಟು ಕಠಿಣವಾಗಿರುತ್ತೆ ಎನ್ನುವಂತ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡ್ತಿದ್ದಾರೆ. ಹಾಗೆ ನಮ್ ನಿಮ್ಮೆಲ್ಲರಲ್ಲೂ ಕೂಡ ಒಂದು ಮನವಿ, ನಿಮ್ಮ ಹತ್ರ ಸೋಷಿಯಲ್ ಮೀಡಿಯಾ ಪೇಜ್ ಇರುತ್ತೆ ಅಥವಾ ಬೇರೆ ಬೇರೆ ಏ- ಏನೇನಕ್ಕೂ ಬಳಸ್ತಾ ಇರ್ತೀರಿ ಈ ಟೈಮನ್ನ, ದಯವಿಟ್ಟು ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಈ ಹೋರಾಟಕ್ಕೆ ಒಂದು ಬೆಂಬಲವನ್ನ ಕೊಡಿ. devanahalli ದಂಗೆ ಎನ್ನುವ ರೀತಿಯಲ್ಲಿ ಒಂದು ಹ್ಯಾಶ್ ಟ್ಯಾಗ್ ಅನ್ನ ಬಳಸಿ ಇವರ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಸಾಥನ ಕೊಡೋಣ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.